ಕೇಳಿರಿ ಮಕ್ಕಳೇ ಹೇಳುವೆ ನಾನು ಕಾರ್ಗಿಲ್ ವಿಜಯದ ಕಥೆಯನ್ನು. ಕಾರ್ಗಿಲ್ ಎಂಬ ಜಿಲ್ಲೆಯಲ್ಲಿ ನಡೆದ ಭಾರತ ಪಾಕಿನ ಯುದ್ಧವನು ಸಾವಿರದೊಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರನೇ ದಿನದಂದು ಆಚರಿಸುವೆವು ನಾವು ಕಾರ್ಗಿಲ್ ವಿಜಯದ ದಿನವನ್ನು ಸ್ಮರಿಸುತ್ತ ಯೋಧರನು. ಕೇಳಿರಿ ಮಕ್ಕಳೇ ಹೇಳುವೆ ನಾನು ಕಾರ್ಗಿಲ್ ವಿಜಯದ ಕಥೆಯನ್ನು. ಕಾರ್ಗಿಲ್ ಎಂಬ ಜಿಲ್ಲೆಯಲ್ಲಿ ನಡೆದ ಭಾರತ ಪಾಕಿನ ಯುದ್ಧವನು. ಪಾಕಿಸ್ತಾನದ ಪರಕೀಯರು ನಮ್ಮ ದೇಶದ ಗಡಿಯೊಳಗೆ ನುಗ್ಗಿರಲು ಅರವತ್ತು ದಿನಗಳು ಹೋರಾಟ ಮಾಡಿ ನಮ್ಮ ಯೋಧರು ಅವರ ಸೋಲಿಸಿದರು. ಕೇಳಿರಿ ಮಕ್ಕಳೇ ಹೇಳುವೆ ನಾನು ಕಾರ್ಗಿಲ್ ವಿಜಯದ ಕಥೆಯನ್ನು. ಕಾರ್ಗಿಲ್ ಎಂಬ ಜಿಲ್ಲೆಯಲ್ಲಿ ನಡೆದ ಭಾರತ ಪಾಕಿನ ಯುದ್ಧವನು. ಆಪರೇಷನ್ ವಿಜಯದ ಭಾಗವಾಗಿ ಟೈಗರ್ ಹಿಲ್ ನಮ್ಮದಾಯಿತು. ಸಾವಿರಾರು ವೀರರು ಹೋರಾಟ ಮಾಡಿ ಹುತಾತ್ಮರಾದರು ನಮ್ಮ ಯೋಧರು. ಕೇಳಿರಿ ಮಕ್ಕಳೇ ಹೇಳುವೆ ನಾನು ಕಾರ್ಗಿಲ್ ವಿಜಯದ ಕಥೆಯನ್ನು. ಕಾರ್ಗಿಲ್ ಎಂಬ ಜಿಲ್ಲೆಯಲ್ಲಿ ನಡೆದ ಭಾರತ ಪಾಕಿನ ಯುದ್ಧವನು. ಹೋರಾಟ ಮಾಡಿ ಮಡಿದ ಧೀರರ ಸ್ಮರಿಸೋಣ ನಾವು ಪ್ರತಿದಿನವೂ. ನಮ್ಮ ದೇಶಕ್ಕಾಗಿ ಪ್ರಾಣವ ತ್ಯಜಿಸಿದ ಪಾವನ ಪುತ್ರರಿಗೆ ನಮಿಸೋಣ. ಕೇಳಿರಿ ಮಕ್ಕಳೇ ಹೇಳುವೆ ನಾನು ಕಾರ್ಗಿಲ್ ವಿಜಯದ ಕಥೆಯನ್ನು. ಕಾರ್ಗಿಲ್ ಎಂಬ ಜಿಲ್ಲೆಯಲ್ಲಿ ನಡೆದ ಭಾರತ ಪಾಕಿನ ಯುದ್ಧವನು.